ಮಾತೆರೆಗ್ಲ ಹರೇ ಕೃಷ್ಣ. ಸುರುಕಾದ್ ರಾಧಾ ಗೋವಿಂದ ವಂದನೆಯನ್ನು ಸಲ್ಲಿಸೊಂದು, ಪ್ರಭುಪಾದನ ಆಶೀರ್ವಾದನ ಗೆತೊಂದು, ಎಂಕಲೆಗ್ ಕ್ಲಾಸ್ ಕೊರ್ತಿನ ಪ್ರಭುಜಿನಗಲು ಮಾತಾಜಿನಗಲೆಗ್ಲ ಮಾತ ವಂದನೆಯನ್ನು ಸಲ್ಲಿಸೊಂದು, ಸಮಸ್ತ tulu ಬಾಂಧವರಿಗೆಲ್ಲ ವಂದನೆಯನ್ನು ಸಲ್ಲಿಸೊಂದು ಯಾನ್ ಎನ್ನ ಅನುಭವದ ರಡ್ಡ್ ಪಾತೆರನ್ ಪನ್ಪೆ. 2020 ಆಗಸ್ಟ್ ಫಸ್ಟ್ ಬ್ಯಾಚ್ ತುಳುತ ಸ್ಟಾರ್ಟ್ ಆತುಂಡು. ಫಸ್ಟ್ ಬ್ಯಾಚ್ದ ಫಸ್ಟ್ ದಿನನೇ ಯಾನ್ ಜಾಯಿನ್ ಆತೆ. ನೆತ್ತ ಲಿಂಕ್ ಬೊಕ ಭಗವದ್ಗೀತೆ ಪುಸ್ತಕ, ಕೀರ್ತನೆ ಪುಸ್ತಕ ಬೊಕ ಕೈಪಿಡಿನ ಇಂದೆನ್ ಮಾತ ಎನ್ನ ಮಗಲೆನ ಫ್ರೆಂಡ್ ಎಂಕ್ ಕೊರ್ದಿತ್ತಲ್. ಅಗಲ್ ಇಸ್ಕಾನ್ ಡಿವೋಟಿನಗಲ್ ದೀಕ್ಷೆ ಮಾತ ಆತುಂಡು. ಆಲ್ ನನ ಇಸ್ಕಾನ್ ಸೆಂಟರ್ ಉಡುಪಿಗೆ ಮಾತ ಲೆತ್ತೊಂದು ಪೋವೊಂದಿತ್ತಲ್. ಅಲ್ಪದ ಭಕ್ತಿ ಸೇವೆ ಮಾತ ತೂದು ಎಂಕ್ ಬಾರಿ ಖುಷಿ ಆದ್ ಯಾನ್ಲ ಇಂಚೆನೆ ಭಗವಂತನ ಭಕ್ತಿ ಮಲ್ಪೊಡು ಪನ್ಪಿನ ಒಂಜಿ ಎಂಕ್ ಆಸೆ ಬತ್ತುಂಡು. ಅಲೆನ ವಿಷಯ ದಾಯೆಗ್ ಪಂಡೆ ಪಂಡ ಅಲೆನ ಹೆಸರಾದ್ ಎಂಕ್ ಇಂದು ಭಕ್ತಿ ಮಾರ್ಗ ತಿಕ್ಕಿನಿ. ಭಕ್ತೆರ್ನ ಸಹವಾಸಡು ಅಭಕ್ತೆರ್ಲ ಭಕ್ತೆರ್ ಆಪೆರ್ ಪನ್ಪಿನಕ್ಕೆ ಒಂಜಿ ಉದಾಹರಣೆ. ಬೊಕ ಭಗವದ್ಗೀತೆ ಆಲ್ ಎಂಕ್ ಕೊರಿನದಾಗ ಎಂಕ್ ಬಾರಿ ಖುಷಿ ಆಂಡ್. ಎಂಕುಲು ಫಸ್ಟ್ ಯಾನ್ ಭಗವದ್ಗೀತೆ ಪುಸ್ತಕ ತೂದಿತ್ತಿಜಿ. ಎಂಕುಲೆನೆ ದಿನ ಅವು ಕೋರ್ಟುಡು ಕೈದಿನಗಲ ಎದುರುಡು ಪ್ರಮಾಣ ಮಲ್ಪೆರೆಗ್ ಐತ ಮಿತ್ತ್ ಕೈ ದೀದ್ ಸತ್ಯವನ್ನಲ್ಲದೆ ಬೇರೆ ಏನು ಹೇಳುವುದಿಲ್ಲ ಪಂಡ ಅಂಚ ಪ್ರಮಾಣ ಮಲ್ಪೆರೆ ದೀಪೆರ್ ಅವೇನು ಮಾತ ತೂತಿನಿ. ಅಂಚಾದ್ ಆಲ್ ಭಗವದ್ಗೀತೆ ಎಂಕ್ ಕೊರ್ಕಿನಿ ಬಾರಿ ಖುಷಿ ಆಂಡ್. ಬೊಕ ಯಾನ್ ಐಟ್ ಓದಿಯೆ, ಓದಿನ ಬೊಕ ಎಂಕ್ ಐಟ್ ದಾಲ ಎಂಕ್ ಅರ್ಥ ಆಜಿ. ಬೊಕ ಒಂದು 18 ದಿನದ ಭಗವದ್ಗೀತೆದ ಪ್ರವಚನ ಕೇಂಡಿನ ಬೊಕ ಎಂಕ್ ಒಂತೆ ಅರ್ಥ ಆವರೆಗ್ ಬತ್ತುಂಡು. ಬೊಕ ಎಂಕಲ್ ಏಕಾದಶಿಲ ಮಲ್ತೊಂದಿತ್ತೆ ಯಾನ್. ಕಾಂಡೆ ಬಸ್ಸಿನ ಬಯ್ಯ ಮುಟ್ಟ ಉಪವಾಸ ಮಲ್ತೊಂದಿತ್ತಿನ. ಐಡ್ ಬೊಕ ಚಪಾತಿ ತಿನ್ನೊಂದಿತ್ತಿನಿ. ದಾಯೆ ಪಂಡ ಐಟ್ ಅರಿತ ವಸ್ತು ಇಜ್ಜಿ ಪಂಡುದು, ಅರಿತ ವಸ್ತು ತಿನ್ಯರೆ ಬಲ್ಲಿ ಪಂಡುದು, ಚಪಾತಿಡ್ ಅರಿತ ವಸ್ತು ಇಜ್ಜಿ ಪಂಡ ಚಪಾತಿ ತಿನ್ನೊಂದಿತ್ತೆ. ಇಂದು ಪ್ರವಚನ ಕೇಂಡಿನ ಬೊಕ್ಕ ಏಕಾದಶಿ ಎಂಚ ಮಲ್ಪುನು, ಐಟ್ ಏನು ಏಕಾದಶಿ ದಾದ ತಿನ್ನೋಡು ದಾದ ತಿನ್ಯರೆ ಬಲ್ಲಿ, ಐಟ್ ಪ್ರಯೋಜನ ದಾದ ಪಂಡುದು ಮಾತ ಯಾನ್ ಈ ಕ್ಲಾಸ್ ಮಾತ ತೆರಿಯೊಂಡೆ. ಬೊಕ ಜಪ ಮಲ್ಪುನಲ ಅಂಚೆನೆ ಪಂಚತತ್ವ ಮಂತ್ರ ಮಾತ ಗೊತ್ತಿತ್ತುಜಿ. ಒಂಜಿ ಬೀಟೆಡ್ ಹರೇ ಕೃಷ್ಣ, ಒಂಜಿ ಬೀಟೆಡ್ ಹರೇ ರಾಮ, ಇಂಚೆನೆ ಹರೇ ಕೃಷ್ಣ ಹರೇ ರಾಮ ಪಂಡುದು ಒಂಜಿ ವರ್ಷ ಇಂಚೆನೆ ಜಪ ಮಲ್ತೊಂದಿತ್ತೆ. ಈ ಕ್ಲಾಸ್ ಕೇಂಡಿನ ಬೊಕ್ಕ ಜಪ ಮಾತ ಇಂಚ ಮಲ್ಪೊಡು, ಜಪ ಮಲ್ತುಂಡ ದಾದ ಪ್ರಯೋಜನ ನಮಕ್, ಭಗವಂತನ ಏತ್ ಕರುಣೆ ತಿಕ್ಕುಂಡು ಇಂದು ಮಾತ ಈ ಪ್ರವಚನ ಮಾತ ಯಾನ್ ತೆರಿಯೊಂಡೆ. ಇಂದು ಗುರು ಪರಂಪರೆ ಬತ್ತಿನ ಹೆಸರಾದ್ ಎಂಕ್ ಮಸ್ತ್ ಪ್ರಯೋಜನನೇ ಆಂಡ್. ಎನ್ನ ತಪ್ಪು ಮಾತ ತಿದ್ದೊಂಡ್ರೆಗ್ ಆಂಡ್. ಬೊಕ ಭಗವಂತ ನೈವೇದ್ಯ ದೀಪಿನಲ ಅಂಚೆನೆ ಎಂಕುಲು ದೀಪಾವಳಿಗ್ ಬೊಕ ಅಷ್ಟಮಿಗ್ ಮಾತ ದೀವೊಂದಿತ್ತಿ. ಇಂಚ ನಿತ್ಯ ಮಾತ ದೇವರಿಗೆ ದೀವೊಂದಿತ್ತಿಜಿ. ಈ ಪ್ರವಚನ ಕೇಂಡಿನ ಬೊಕ ಯಾನ್ ಇತ್ತೆ ದಿನಲ ಭಗವಂತಗ್ ದೀದ್ ತಿನ್ಪ ಪಂಡ ಐಟ್ ಇತ್ತಿನ ಪಾಪ ಕರ್ಮ ಮಾತ ನಾಶ ಮಲ್ತುದು ನಾಶ ಆಪುಂಡು ಪಂಡುದು ನಮ್ಮ ಭಗವಂತಗ್ ದೀದ್ ತಿನ್ನಡ ಐತ ಕರ್ಮಫಲ ದಾಲ ಇಪ್ಪುಜಿ ಪನ್ಪಿನ ಯಾನ್ ಪ್ರವಚನ ಮಾತ ಕೇಂದ್ ತೆರಿಯೊಂಡೆ.
ಇಂದು ಗುರು ಪರಂಪರೆಡ್ ಬತ್ತಿನರ್ದಾವರ ಎಂಕ್ ಮಸ್ತ್ ಪ್ರಯೋಜನ ಆಂಡ್. ಎನ್ನ ಅಜ್ಞಾನ ಮಾತ ನಾಶ ಆದ್ ಜ್ಞಾನ ತಿಕ್ಕುಂಡು ಎಂಕ್. ತಪ್ಪು ಮಾರ್ಗಡ್ ಭಕ್ತಿ ಮಲ್ಪುನವೆರ್ದ್ ನಮ ತೆರಿದ್ ಸರಿಯಾದ್ ಮಲ್ತ್ಂಡ ಐಕ್ ಫಲ ಜಾಸ್ತಿ ಪನ್ಪಿನೆನ್ ಕೇಂದ್ ತೆರಿಯೆ. ಬೊಕ ಎನ್ನ ಜೀವನಡ್ಲ ಒಂಜಿ ಘಟನೆ ಆದಿತ್ತುಂಡು. ಐಟ್ ಯಾನ್ ಮಸ್ತ್ ಭಗವಂತ ಎಂಕ್ ಮಸ್ತ್ ಧೈರ್ಯ ಕೊರಿಯೆರ್. ಸಮ ಅಂದ್ ಪಂಡ ಸಮಾಧಾನ ಮಾತ ಮಲ್ಪುನಂಚಿನ ಶಕ್ತಿ ಎಂಕ್ ಭಗವಂತ ಕೊರಿಯೆರ್. ಮುಲ್ಪದ ಈ ಭೌತಿಕ ಜಗತ್ತುಡು ಒವುಲ ಶಾಶ್ವತ ಅತ್ತ್, ಮಾತ ಅಶಾಶ್ವತನೇ. ಈ ಲೋಕನೇ ಶಾಶ್ವತ ಅತ್ತ್, ಅಶಾಶ್ವತ. ಬೊಕ ಮುಲ್ಪ ಉಂದು ದುಃಖಾಲಯಂ ಅಶಾಶ್ವತ ಅಂದ್ ಪನ್ಪೆರ್. ಬೊಕ ಪ್ರವಚನಡ್ ಪ್ರಭುನಗಲು ಮಾತಾಜಿನಗಲು ಮಾತ ಪನ್ಪೆರ್, ತುದೆತ ನೀರುಡು ಮಸ್ತ್ ಕಸ ಕಡ್ಡಿ ಮಾತ ಒಟ್ಟಾಪುಂಡು. ಅವು ಬೊಕ ಬರ್ಸ ಬರ್ನಗ ನೀರುದ ರಭಸಗ್ ಮಾತ ಓಲೋಲು ಪೋಪುಂಡು, ಚದುರುದು ಪೋಪುಂಡು. ಅಂಚ ನಮ್ಮ ಜೀವನಡ್ಲ ನಮ್ಮಗಲು ಪಂಡುದು ಬರ್ಪೆರ್, ಅಗಲು ಒಂತೆ ಸಮಯ ಇಪ್ಪುವೆರ್, ಬೊಕ ಅಗುಲ್ಲ ನಮ್ಮನ್ನು ಬುಡ್ದು ಪೋಪೆರ್. ಅಂಚ ನಮ್ಮ ಅವೆನೆ ನೆನೆತೊಂದು ಮನಸ್ಸು ಕೊರಗೊಂದು ಇಪ್ಪುನತ್. ನಮ್ಮ ದೇಹ ಮಾತ್ರ ಮುಲ್ಪ ನಾಶ ಆಪಿನಿ, ನಮ್ಮ ಆತ್ಮ ಶಾಶ್ವತ ನಿತ್ಯವಾಯಿನ ಪಂಡುದು ಯಾನ್ ಈ ಪ್ರವಚನ ಈ 19 ದಿನದ ಭಗವದ್ಗೀತೆದ ಕ್ಲಾಸ್ ಕೇಂದ್ ತೆರಿಯೊಂಡೆ. ಅಂಚೆ ಭಗವಂತೆ ಪನ್ಪೆರ್ ಭಗವದ್ಗೀತೆಡ್, ಈ ದುಃಖಾಲಯ ಅಶಾಶ್ವತ ಭೌತಿಕ ಜಗತ್ತದ ದುಃಖ ದುರ್ಮಾನನ್ ಮಾತ ಬುಡ್ದು ಎನ್ನ ಭಕ್ತಿ ಸೇವೆ ಮಲ್ಪುಲ, ಎನ್ನ ಸ್ಮರಣೆ ಮಲ್ಪುಲ, ಎನ್ನಡೆ ಬರ್ಪಿನ ಪ್ರಯತ್ನನ್ ಮಲ್ಪುಲ ಪನ್ಪೆರ್. ನಮ್ಮ ಭಕ್ತಿ ಸೇವೆದ ಮೂಲ ಉದ್ದೇಶ ಪಂಡ ಅಂತ್ಯೋ ನಾರಾಯಣ ಹರಿ ಪಂಡ ನಮ್ಮ ಸೈಪಿನ ಟೈಮಿಗೆ ನಮಕ್ ಭಗವಂತನ ನೆನಪು ಬರೊಡು, ನಮ್ಮ ಬಾಯಿಡ್ ಭಗವಂತನ ನಾಮ ಬರೊಡು. ಅವು ಎಂಚ ಬರ್ಪಿನಿ ಪಂಡ ನಮ್ಮ ಏಪಲ ಭಗವಂತನ ನಾಮರೂಪ ಗುಣ ಲೀಲೆನ್ ಕೊಂಡಾಡೊಂದು ಅರೆನ ಭಕ್ತಿ ಸೇವೆನ್ ಮಲ್ತೊಂದು ಜಪ ಮಲ್ತೊಂದು ಇತ್ತುಂಡ ನಮಕ್ ನಮಕ್ ಭಗವಂತನ ನಾಮ ನಮ್ಮ ಬಾಯಿಡ್ ಬರ್ಪುಂಡು ಪನ್ಪಿನ ಪ್ರವಚನಡ್ ಕೇಂದ್ ತೆರಿಯೊಂಡೆ. ಬೊಕ ನಮಕ್ ಭಗವದ್ಗೀತೆ ಮಾತ್ರ ಅತ್ತ್, ಭಾಗವತಂ ಬೊಕ ಚೈತನ್ಯ ಚರಿತಾಮೃತ, ಗರುಡ ಪುರಾಣ ಮಾತ ನಮಕ್ ಇಸ್ಕಾನ್ ರಾಧಾ ಗೋವಿಂದ ಕುಲಾಯಿದಗಲು ನಮಕ್ ಫ್ರೀಯಾದ್ ಕೊರ್ಪೆರ್. ಅಗಲೆಗ್ ಮಾತ ಎನ್ನ ಧನ್ಯವಾದ. ಅಂಚ ನಮಕ್ ಅವು ನಮ್ಮ ಐತ ಸದುಪಯೋಗನ್ ನಮ ಗೆತೊಂದು ನಮಲ ನಾಲ್ ಜನಕ್ ನಮ ಪನೊಡು. ಆನ್ಲೈನ್ ಉಂಡು ಭಗವದ್ಗೀತೆದ ಪ್ರವಚನ ಕೇನ್ಲೆ ಪಂದ್ ನಮನ ನಾಲ್ ಜನಕ್ ಪಂಡುದು ಅಗಲೆನ್ಲ ಭಕ್ತೆರಾದ್ ನಮ ಮಲ್ಪೊಡು. ಅಂಚನೆ ನಮಲ ಭಕ್ತಿ ಸೇವೆ ತೊಡಗುಗ ಪಂಡುದು ಎನ್ನ ರಡ್ಡ್ ಪಾತೆರನ್ ಮುಗಿಸುವೆ. ಹರೇ ಕೃಷ್ಣ.